ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಆಧ್ಯಾತ್ಮಿಕ ಲೋಕ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮಗೆ ತಿಳಿದಂತಹ, ನಿಮಗೆ ತಿಳಿಸುವಂತಹ ಈ ದಿನದ ವಿಚಾರವೇನೆಂದರೆ ನವರಾತ್ರಿ ಮಹೋತ್ಸವ. ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪ್ರತಿಪತ್ತಿತಿಯಿಂದ ಆರಂಭಿಸಿ ನವಮಿಯವರೆಗೂ ಆಚರಿಸುವ ಒಂಬತ್ತು ರಾತ್ರಿಗಳ ಹಬ್ಬವೇ ನವರಾತ್ರಿ ಅಥವಾ ದಸರಾ. ಇದನ್ನು ನಾಡ ಹಬ್ಬವೆಂದು ಕರೆಯುತ್ತಾರೆ. ನವರಾತ್ರಿಯಲ್ಲಿ ದುರ್ಗಾದೇವಿಯ ಅಥವಾ ಶಕ್ತಿದೇವತೆಯ ಪೂಜೆಗೆ ವಿಶೇಷವಾದ ಆದ್ಯತೆ, ವಿಶಿಷ್ಟವಾದ ವಿಧಿವಿಧಾನಗಳಿಂದ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ದುಷ್ಟ ರಾಕ್ಷಸ ಮಹಿಷಾಸುರನ ಮರ್ದನಕ್ಕಾಗಿ ದೇವಿಯು ಒಂಬತ್ತು ದಿನಗಳ ಕಾಲ ವಿವಿಧ ರೂಪಗಳನ್ನು ತಾಳಿ ಅವನೊಡನೆ ಯುದ್ಧ ಮಾಡಿ ಹತ್ತನೇ ದಿನ ವಿಜಯವನ್ನು ಪಡೆದಳು. ಆದ್ದರಿಂದ ಹತ್ತನೇ ದಿನವನ್ನು ವಿಜಯದಶಮಿ ಎಂದು ಆಚರಿಸುತ್ತಾರೆ. ಇನ್ನು ಶ್ರೀ ಕ್ಷೇತ್ರ ಬೀರಗಾನಹಳ್ಳಿಯ ಅಧಿದೇವತೆಯಾಗಿರ್ತಕ್ಕಂತಹ ವನ್ನಾದೇವಿ ಹಾಗೂ ಶ್ರೀ ಉಮಾಮಹೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶರನ್ನವರಾತ್ರಿ ಮಹೋತ್ಸವದ ಅಂಗವಾಗಿ ಮೊದಲನೇ ದಿವಸವಾದ ಅರಿಶಿನ ಕುಂಕುಮದ ಅಲಂಕಾರವನ್ನು ಕಣ್ತುಂಬಳುಗಳ ಮುಖಾಂತರ ತಿಳಿಸುವುದೇನೆಂದರೆ, ನವರಾತ್ರಿಯ ಮೊದಲನೇ ದಿನ ಮೊದಲನೇ ದುರ್ಗೆಯಾಗಿರತಕ್ಕಂತಹ ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರಿ ಯಶಸ್ವಿನಿ. ಜಗಜ್ಜನನಿ ದುರ್ಗಾದೇವಿಯ ಮೊದಲನೇ ಸ್ವರೂಪವನ್ನು ಶೈಲಪುತ್ರಿ ಎಂದು ತಿಳಿಯಲಾಗುತ್ತದೆ. ಪರ್ವತರಾಜನ ಹಿಮವಂತನಲ್ಲಿ ಪುತ್ರಿಯಾಗಿ ಅವತರಿಸಿದ ಕಾರಣ ಶೈಲಪುತ್ರಿ ಎಂಬ ಹೆಸರಾಯಿತು. ವೃಷಭವಾಹನೆಯಾದ ಇವಳು ಮೊದಲನೆಯವಳಾಗಿದ್ದಾಳೆ. ಇನ್ನು ಶೈಲಪುತ್ರಿ ದೇವಿಯು ಪಾರ್ವತೀ ದೇವಿಯ ಮೊದಲನೇ ರೂಪವಾಗಿದ್ದು, ಇಂದಿನ ಜನ್ಮದಲ್ಲಿ ಸತಿ ಎಂಬ ಹೆಸರಿನಲ್ಲಿ ಶಿವನ ಹೆಂಡತಿಯಾಗಿದ್ದಳು. ಸತಿ ತನ್ನ ಗಂಡನಾದ ಶಿವನನ್ನು ತಂದೆಯ ಯಜ್ಞದಲ್ಲಿ ಅವಮಾನಿಸಿದ್ದಕ್ಕಾಗಿ ಸಹಿಸದೆ ತನ್ನ ದೇಹವನ್ನು ಆ ಕುಂಡದಲ್ಲಿ ತ್ಯಜಿಸಿದಳು. ನಂತರ ಹಿಮಾಲಯ ಪರ್ವತದಲ್ಲಿ ಮಗಳಾಗಿ ಜನಿಸಿದಳು. ಆದ್ದರಿಂದ ಅವಳಿಗೆ ಶೈಲಪುತ್ರಿ ಅಥವಾ ಪರ್ವತದ ಪುತ್ರಿ ಎಂಬ ಹೆಸರು ಬಂತು. ನವರಾತ್ರಿ ಹಬ್ಬದ ಮೊದಲನೇ ದಿನದಂದು ಶೈಲಪುತ್ರಿಯನ್ನು ಪೂಜಿಸಲಾಗುತ್ತದೆ. ನಂಬಿಕೆಯ ಪ್ರಕಾರ ಈ ಪೂಜೆಯಿಂದ ಸಕಲ ಆಸೆಗಳು ನೆರವೇರುತ್ತವೆ ಮತ್ತು ಶತ್ರುಗಳು ನಾಶವಾಗುತ್ತವೆ. ಶೈಲಪುತ್ರಿ ದೇವಿಯ ಸ್ವರೂಪವನ್ನು ತಿಳಿಯುವುದಾದರೆ, ಶೈಲಪುತ್ರಿ ದೇವಿಯು ವೃಷಭ ವಾಹನದ ಮೇಲೆ ಸವಾರಿ ಮಾಡುತ್ತಾಳೆ. ಆದ್ದರಿಂದ ಅವಳನ್ನು ವೃಷಾರೂಢ ಎಂದು ಕರೆಯಲಾಗುತ್ತದೆ. ಅವಳು ತನ್ನ ಬಲಗೈಯಲ್ಲಿ ತ್ರಿಶೂಲವನ್ನು, ಎಡಗೈಯಲ್ಲಿ ಕಮಲವನ್ನು ಹಿಡಿದಿರುತ್ತಾಳೆ. ಇದು ಶಕ್ತಿ ಮತ್ತು ಶಾಂತಿಯ ಸಂಕೇತ. ಶೈಲಪುತ್ರಿ ಪೂಜೆಯ ಮಹತ್ವವನ್ನು ತಿಳಿಯುವುದಾದರೆ ಶಕ್ತಿ ಮತ್ತು ಶುದ್ಧತೆ. ಆಕೆಯು ಶುದ್ಧತೆಯ ಶಕ್ತಿ ಮತ್ತು ಭಕ್ತಿಯ ಸಾಕಾರ ರೂಪವೆಂದು ಪೂಜಿಸಲಾಗುತ್ತದೆ. ಆಧ್ಯಾತ್ಮಿಕತೆ ಮತ್ತು ಸಮೃದ್ಧಿಯ ಬಗ್ಗೆ ಏನು ತಿಳಿಯುವುದಾದರೆ, ಶೈಲಪುತ್ರಿಯ ಆರಾಧನೆಯು ಆಧ್ಯಾತ್ಮಿಕ ಶಕ್ತಿ ಮತ್ತು ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಸಮಸ್ಯೆಗಳ ಪರಿಹಾರವನ್ನು ನೋಡುವುದಾದರೆ ಶತ್ರುಗಳ ನಾಶ, ಮತ್ತು ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರಲು ಆಕೆಯ ಪೂಜೆ ಸಹಕಾರಿ ಎಂದು ನಂಬಲಾಗಿದೆ. ಇನ್ನು ಆತ್ಮೀಯರೆಲ್ಲರಿಗೂ ಶೈಲಪುತ್ರಿ ದೇವಿಯ ಅನುಗ್ರಹದಿಂದ ಇಚ್ಛಾಕಾಮ ಫಲಪ್ರಸಾದವಾಗಲಿ ಎಂದು ಈ ಮುಖಾಂತರ ನಾವು ಪ್ರಾರ್ಥಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.